ಪಹಲ್ಗಾಮನ್ನೇ ಯಾಕೆ ಸೆಲೆಕ್ಟ್ ಮಾಡಿಕೊಂಡ್ರು ಗೊತ್ತಿಲ್ಲ. ಆದರೆ ಒಂದು ಕಾರಣ ಅಲ್ಲಿ ಸೆಕ್ಯೂರಿಟಿ ಫೋರ್ಸಸ್ ಇಲ್ಲ ಅನ್ನೋದು ಕೂಡ ಆಗಿರಬಹುದು. ಒಂದು ವಿಷಯನ ಒಪ್ಕೊಳ್ಳೇಬೇಕು, ಸೇಡ್ ತೀರಿಸ್ಕೋತೀವೋ ಅದು ಮಾಡ್ತೀವೋ ಇದು ಮಾಡ್ತೀವೋ, ಒಂದು ಗ್ರೇವ್ ಸೆಕ್ಯೂರಿಟಿ ಲ್ಯಾಪ್ಸ್ ಅಂತೂ ಆಗಿದೆ. ಇಂಟೆಲಿಜೆನ್ಸ್ನವ್ರು ಏನು ಮಾಡ್ತಾಯಿದ್ರು, ಯಾಕೆ ಮಿಲಿಟರಿ ಸೆಕ್ಯೂರಿಟಿ ಅಲ್ಲಿ ಇರಲಿಲ್ಲ?
ನಾನು ಇದರ ವಿಷಯ ಹೇಳೋದು ಮೊದಲು ಇನ್ಫಿಲ್ಟ್ರೇಷನ್ ಫಾರಿನ್ ಟೆರರಿಸ್ಟ್ ಹೇಗೆ ಬರ್ತಾರೆ ಅಂತ ಹೇಳಲಿಕ್ಕೆ ಸ್ವಲ್ಪ ಅವ್ರು ಹೇಳಿದ್ರು.
Yes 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 please please.
Foreign ಟೆರರಿಸ್ಟ್ಗಳನ್ನು ಪಾಕಿಸ್ತಾನದ ISI ಅವರು ಟ್ರೈನ್ ಮಾಡಿ ಟ್ರೈನಿಂಗ್ ಕ್ಯಾಂಪಲ್ಲಿಟ್ಟು ಆಮೇಲೆ ಲಾಂಚ್ ಪ್ಯಾಡ್ ಬಾರ್ಡರ್ ಪೋಸ್ಟ್ ಅವರ ಪೋಸ್ಟಿಗೆ ಬರ್ತಾರೆ, ಅಲ್ಲಿಂದ ಇನ್ಫಿಲ್ಟ್ರೇಷನ್ ಆಗ್ತಾರೆ. ಫಾರಿನ್ ಟೆರರಿಸ್ಟು ಲೋಕಲ್ ಟೆರರಿಸ್ಟ್ ಮತ್ತು ಲೋಕಲ್ ಸಪೋರ್ಟರ್ ಅವರ ಸಹಾಯ ಇಲ್ಲದೆ ಆಪ್ರೇಟ್ ಮಾಡಲಿಕ್ಕೆ ಆಗೋದಿಲ್ಲ.
ಬರೋಕ್ಕೆ ಸಾಧ್ಯ ಇಲ್ಲ. ಎಸ್.
ಅದಕ್ಕಾಗಿ ಲೋಕಲ್ ಗೈಡ್ಸ್, ಲೋಕಲ್ ನಮ್ಮ ಒಳಗಿರೋರಿಗೆ ಗೊತ್ತಿರ್ತದೆ ಎಲ್ಲೆಲ್ಲ ನಮ್ಮದು ಮೈನ್ ಫೀಲ್ಡ್ ಇದೆ, ಎಲ್ಲೆಲ್ಲ ರೂಟ್ಸ್ ಖಾಲಿ ಇದೆ, ಎಲ್ಲೆಲ್ಲ ನಮ್ಮದು ಆ್ಯಂಬುಷ್ ಇರ್ತದೆ, ಎಲ್ಲೆಲ್ಲ ಈ ಟೈಮ್ ಗೊತ್ತಿದ್ದಾಗ ಇವರಿಗೆ ದುಡ್ಡು ಸಿಗ್ತದೆ, ಅವರನ್ನು ಕರ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ
ಅವರನ್ನು ಕರ್ಕೊಂಡು ಬಂದು ಅವರಿಗೆ ಇರಲಿಕ್ಕೆ ಜಾಗ, ಅವರಿಗೆ ಇಲ್ಲಿ ವೆಪನ್ಸ್ ಎಲ್ಲ ಬೇರೆ ಬರ್ತದೆ, ಬೇರೆ ಪಾರ್ಸಲ್ಲಿ ಬರ್ತದೆ. ಈ ಥರ ಒಳ್ಳೊಳ್ಳೆ ಸೀನಿಯರ್ ಟೆರರಿಸ್ಟ್ ಎಲ್ಲ ನೇಪಾಳದಿಂದ ಬೈ ಏರ್ ಬರ್ತಾರೆ. ಆ ಥರ ಬೇರೆ ಬೇರೆ ಜಾಗದಿಂದ, ಮತ್ತು ಪಂಜಾಬಲ್ಲಿ ಏರಿಯಾದಲ್ಲಿ ಚಾನ್ಸ್ ಕಮ್ಮಿ, ಅಲ್ಲಿ ಇದ್ದರೆ ಲೋಕಲ್ ಸಪೋರ್ಟ್ ಅವರಿಗಿಲ್ಲ. ಆ ಸೈಡಿಂದಲೂ ಬರಲಿಕ್ಕೆ ಚಾನ್ಸ್ ಇದೆ. ನಮ್ಮ ಇಂಟೆಲಿಜೆನ್ಸ್ ಸೋರ್ಸಸ್ ಹೇಳ್ತಾ ಇದ್ದಾರೆ ಈಗ 70 to 80 foreign terrorist ಕಾಶ್ಮೀರದೊಳಗೆ ಆಪ್ರೇಷನ್ ಮಾಡ್ತಾಯಿದ್ದಾರೆ.
ಇದ್ದಾರೆ ಅಂತ.
70-80 ಫಾರಿನ್ ಟೆರರಿಸ್ಟ್ ಒಳಗೆ ಇದ್ದಾರೆ, 700 ಸಪೋರ್ಟರ್ಸು ಒಳಗಿದ್ದಾವೆ.
ಹೌದು.
ಅವರನ್ನು ನಾವು ಮೊದಲು ಟಾರ್ಗೆಟ್ ಮಾಡಿದರೆ ಈ ಫಾರಿನ್ ಟೆರರಿಸ್ಟು ಬಂದು ಒಳಗೆ ಇದು ಮಾಡೋದು ನಿಲ್ತದೆ. ಅವ್ರು ಹೇಗೆ ಆಪ್ರೇಟ್ ಮಾಡ್ತಾರೆ ಇವರು ಹೇಳಿದ್ರಲ್ಲ, ಆಮೇಲೆ ಎಲ್ಲಿ ಯಾವ ಜಾಗ, ಹಾಂ ಓಕೆ.
ಅಲ್ಲ, ನನಗೆ ಆ ಟೆರರ್ ಸೈಕಿ ಬಗ್ಗೆನೇ ಮಾತಾಡೋಕ್ಕಿದೆ, ನೆಕ್ಸ್ಟ್ ಕ್ವಶನಿಗೆ ಬರ್ತೀನಿ ನಾನು. ಎಸ್. ಹಾಂ.
ಮತ್ತು ಯಾಕೆ ಇಲ್ಲಿ ಸೆಲೆಕ್ಟ್ ಮಾಡಿದರು, ಇಂಟೆಲಿಜೆನ್ಸ್ ಫೇಲ್ಯೂರ್ ಏನಾಯಿತು ಅಂತ ನಾನು ಹೇಳ್ತೀನಿ. ನಾನು ಮಿಲಿಟ್ರಿ ಆಗಿ ಹೇಳೋದು, ಅಲ್ಲಿ ಕಾಶ್ಮೀರದಲ್ಲಿ ಈಗ ಸ್ವಲ್ಪ ಸಮಯದಿಂದ ಈಗ ಚೈನೀಸ್ ನಾರ್ತು ಲಡಾಖಲ್ಲಿ ಇದಾಯ್ತಲ್ಲ, ಅದರಿಂದ ಸ್ವಲ್ಪ ಆರ್ಮಿ ಸ್ವಲ್ಪ ತಿನ್ನಾಗಿದೆ.
ಹ್ಞೂ
ಮತ್ತು ನಾರ್ಮಲ್ಸಿ ಬಂತು ಅಂತ ಹೇಳಿ ಏನು ಮಾಡಿದ್ದಾರೆ ಅವರು, local security responsibility J&K police ಮತ್ತು ಪ್ಯಾರಾಮಿಲಿಟ್ರಿ ಫೋರ್ಸಸ್ ಕೊಟ್ಟಿದ್ದಾರೆ.
ಹ್ಞೂ
ಆರ್ಮಿಯವರು ಬಾರ್ಡ್ರಲ್ಲಿ ಗಾರ್ಡ್ ಮಾಡ್ತಿದ್ದಾರೆ, ಮತ್ತು ರಾಷ್ಟ್ರೀಯ ರೈಫಲ್ಸರು ಒಳಗೆ ಇದ್ದಾರೆ.
ಓಕೆ.
ಆದರೆ day to day roads checkup, ಇವರು ಎಲ್ಲಿ ಪಿಕ್ನಿಕ್ ಹೋಗ್ತಾರೆ ಅದೆಲ್ಲ ಚೆಕಪ್ ಅವ್ರು ಮಾಡಿದ್ರೆ ಅದು ಲೋಕಲ್ ಪೊಲೀಸ್ ಅವ್ರದ್ದು ರೆಸ್ಪಾನ್ಸಿಬಿಲಿಟಿ.
ಹ್ಞೂ ಹ್ಞೂ ಹ್ಞೂ
ಏರಿಯಾ ಅಥವಾ ಸಪೋರ್ಟ್ ಕೊಡ್ತಾರೆ ಪ್ಯಾರಾಮಿಲಿಟ್ರಿ ಫೋರ್ಸಸ್. ಆದರೆ ಇವರು ಹೇಳ್ತಿದ್ದಾರೆ ಎಲ್ಲಿಗೆ ಈಗ ಪಹಲ್ಗಾಮ್ ಹೋಗಿದಾರಲ್ಲ ಅಲ್ಲಿ ಈಗ ಆ ಏರಿಯಾಕ್ಕೆ ಈಗ ಕರ್ಕೊಂಡು ಹೋಗಿದ್ದಾರೆ, ನಮಗೆ ಪೊಲೀಸಿಗೆ ಇನ್ಫಾರ್ಮೇಷನ್ ಕೊಡೋದಿಲ್ಲ ಅಂತ. ಎಲ್ಲಿಯಾದರೂ ಪೊಲೀಸ್ಗೆ ಇನ್ಫಾರ್ಮೇಷನ್ ಕೊಡಿದ್ರೆ ಆಗ್ತದ? ಪೊಲೀಸಿಗೆ ಗೊತ್ತಿರ್ತದೆ ಎಲ್ಲಿ ಯಾರು ಹೋಗ್ತಾರೆ, ಎಷ್ಟು ಜನರು ಎಲ್ಲ ಹೇಗೆ ಹೋಗ್ತಿದ್ದಾರೆ.
ಎಸ್.
ನಂದಾಗ್ತದೆ ಲೋಕಲ್ ಪೊಲೀಸ್ದು ಮೇಜರ್ ಫೇಲ್ಯೂರ್ ಆಗಿದೆ. ಅದನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗ್ತದೆ ವಿತ್.
ಹ್ಞೂ ಹ್ಞೂ.